ಸೋಲಾರ್ ಪವರ್ ಸಿಸ್ಟಮ್ ಯಾವುದು ಉತ್ತಮ? ನಮಸ್ಕಾರ ಸ್ನೇಹಿತರೆ, ನೀವು ನಿಮ್ಮ ಮನೆಗೆ ಸೋಲಾರ್ ಪವರ್ ಸಿಸ್ಟಮ್ ಅಳವಡಿಸಲು ಯೋಚಿಸುತ್ತಿದ್ದೀರಾ? ಆದರೆ ಆನ್-ಗ್ರಿಡ್, ಆಫ್-ಗ್ರಿಡ್, ಹೈಬ್ರಿಡ್ ಯಾವುದು ಒಳ್ಳೆಯದು ಅಂತ ಗೊತ್ತಿಲ್ವಾ? ಇಂದು ನಾನು ನಿಮಗೆ ಸಂಪೂರ್ಣ ಮಾಹಿತಿ ನೀಡುತ್ತೇನೆ. ಆನ್-ಗ್ರಿಡ್ ಸಿಸ್ಟಮ್ ಗ್ರಿಡ್ಗೆ ಕನೆಕ್ಟ್ ಆಗಿರುವ ಸಿಸ್ಟಮ್. ಇದು ವಿದ್ಯುತ್ ಮಂಡಳಿಗೆ ಸಂಪರ್ಕಿತವಾಗಿದೆ. ನಗರ ಪ್ರದೇಶಗಳು, ಫ್ಲಾಟ್ಗಳು, ಕೈಗಾರಿಕೆಗಳಿಗೆ ಸೂಕ್ತವಾಗಿದೆ. ಇದು ಹೇಗೆ ಕೆಲಸ ಮಾಡುತ್ತದೆ? ಹಗಲಿನಲ್ಲಿ ಸೋಲಾರ್ ಪ್ಯಾನೆಲ್ ವಿದ್ಯುತ್ ಉತ್ಪತ್ತಿ ಮಾಡುತ್ತದೆ. ಮೊದಲು ಈ ವಿದ್ಯುತ್ ನಿಮ್ಮ ಮನೆಯಲ್ಲಿ ಬಳಸಬಹುದು. ಉಳಿದ ವಿದ್ಯುತ್ ಗ್ರಿಡ್ಗೆ ಹೋಗುತ್ತದೆ. ಗ್ರಿಡ್ಗೆ ಸಪ್ಲೈ ಆದ ವಿದ್ಯುತ್ ಇಂದ ನೀವು ನಿಮ್ಮ ಬಿಲ್ಲಲ್ಲಿ ರಿಯಾಯಿತಿ ಪಡೆಯಬಹುದು. ರಾತ್ರಿ ಸೋಲಾರ್ ಪವರ್ ಇರೋದಿಲ್ಲ, ಅದರಿಂದ ಗ್ರಿಡ್ ಸಪ್ಲೈನ ಬಳಸಬೇಕು. ಆನ್-ಗ್ರಿಡ್ ಸಿಸ್ಟಮ್ ಲಾಭಗಳು: ಇದರಿಂದ ನಿಮ್ಮ ಎಲೆಕ್ಟ್ರಿಸಿಟಿ ಬಿಲ್ 90% ವರೆಗೂ ಕಡಿಮೆ ಆಗಬಹುದು. ಈ ಸಿಸ್ಟಮ್ ಅಲ್ಲಿ ಬ್ಯಾಟರಿ ಅಗತ್ಯವಿಲ್ಲ. ಇದರ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ತುಂಬಾ ಕಡಿಮೆ. ಕಡಿಮೆ ಮೇಂಟೆನೆನ್ಸ್. ನಿಯಮಿತವಾಗಿ ನೀವು ನಿಮ್ಮ ಸೋಲಾರ್ ಪ್ಯಾನೆಲ್ ತೊಳೆಯುವುದು ಸಾಕು. ಬ್ಯಾಟರಿ ಇಲ್ಲದ ಕಾರಣ ಪವರ್ ಕಟ್ಸ್ ಆದಾಗ ಪವರ್ ಬ್ಯಾಕಪ್ಸ್ ಇರುವುದಿಲ್ಲ. ನೆಟ್ ಮೀಟರಿಂಗ್ ಅಳವಡಿಸಲು ವಿದ್ಯುತ್ ಮಂಡಳಿಯಿಂದ ಅನುಮತಿ ಪಡೆಯಬೇಕು. ವಿದ್ಯುತ್ ಕಡಿತ ಸಮಸ್ಯೆ ಇಲ್ಲದ ಮನೆಗಳು, ಫ್ಲಾಟ್ಗಳು, ಗೇಟೆಡ್ ಸಮುದಾಯಗಳು ವಿದ್ಯುತ್ ಖರ್ಚು ಉಳಿಸಬಹುದು. ಫ್ಯಾಕ್ಟರಿಗಳು, ಕಮರ್ಷಿಯಲ್ ಬಿಲ್ಡಿಂಗ್ಗಳು ಮತ್ತು ಹೆಚ್ಚು ವಿದ್ಯುತ್ ಬಳಸುವ ಸ್ಥಳಗಳು. Off grid system self dependent system. ಇದು ಸಂಪೂರ್ಣವಾಗಿ ಸ್ವತಂತ್ರವಾಗಿದೆ. ವಿದ್ಯುತ್ ಮಂಡಳಿಯ ಅವಶ್ಯಕತೆ ಇಲ್ಲ. ಇದು ಹೇಗೆ ಕೆಲಸ ಮಾಡುತ್ತದೆ? ಹಗಲಿನಲ್ಲಿ ಸೋಲಾರ್ ಪ್ಯಾನೆಲ್ ವಿದ್ಯುತ್ ಉತ್ಪತ್ತಿ ಮಾಡುತ್ತದೆ. ಈ ಪವರ್ ಬ್ಯಾಟರಿಯಲ್ಲೂ ಸ್ಟೋರ್ ಆಗುತ್ತದೆ. ರಾತ್ರಿ ಅಥವಾ ಪವರ್ ಕಟ್ ಆದಾಗ ಬ್ಯಾಟರಿಯಲ್ಲಿ ಇರುವ ವಿದ್ಯುತ್ ಬಳಸಬಹುದು. ಇದರ ಲಾಭಗಳು: ಬ್ಯಾಟರಿ ಸ್ಟೋರೇಜ್ ಇರುವ ಕಾರಣ ಪವರ್ ಕಟ್ ಸಮಸ್ಯೆ ಇಲ್ಲ. ಇದರ ತೊಂದರೆಗಳು: ಬ್ಯಾಟರಿ ಇರುವ ಕಾರಣ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಜಾಸ್ತಿ, ಬ್ಯಾಟರಿ ಮೇಂಟೆನೆನ್ಸ್ ಬೇಕಾಗುತ್ತದೆ ಮತ್ತೆ ಲೋಡ್ ಪರಿಶೀಲನೆ ಅಗತ್ಯ. ಇದು ಯಾರಿಗೆ ಸೂಕ್ತ? ಹಳ್ಳಿಗಳು, ದೂರದ ಪ್ರದೇಶಗಳು ಮತ್ತು ವಿದ್ಯುತ್ ಲಭ್ಯವಿಲ್ಲದ ಪ್ರದೇಶಗಳು. ಫಾರ್ಮ್ ಹೌಸ್, ಹಿಲ್ ಸ್ಟೇಷನ್ ಸ್ವತಂತ್ರ ವಿದ್ಯುತ್ ವ್ಯವಸ್ಥೆ ಮಾಡಬಹುದು. Hybrid system dual benefit system. Grid plus battery ಇರುವುದರಿಂದ ಪವರ್ ಕಟ್ ಸಮಸ್ಯೆ ಇಲ್ಲ. ಹಗಲಿನಲ್ಲಿ ಸೋಲಾರ್ ಪ್ಯಾನೆಲ್ ವಿದ್ಯುತ್ ಒದಗಿಸುತ್ತದೆ, ಬ್ಯಾಟರಿ ಚಾರ್ಜ್ ಮಾಡುತ್ತದೆ ಮತ್ತು ಎಕ್ಸ್ಟ್ರಾ ಕರೆಂಟ್ ಗ್ರಿಡ್ಗೆ ಸಪ್ಲೈ ಮಾಡುತ್ತದೆ. ಪವರ್ ಕಟ್ ಆದಾಗ ವಿದ್ಯುತ್ ಲಭ್ಯ. ನೆಟ್ ಮೀಟರಿಂಗ್ ಲಾಭ: ಹೆಚ್ಚುವರಿ ವಿದ್ಯುತ್ ಗ್ರಿಡ್ಗೆ ಒದಗಿಸಬಹುದು. ಬ್ಯಾಟರಿ ಇರುವ ಕಾರಣ 24/7 ಸಪ್ಲೈ ಇರುತ್ತದೆ. ಬ್ಯಾಟರಿ ಪ್ಲಸ್ ನೆಟ್ ಮೀಟರಿಂಗ್ ಇರುವುದರಿಂದ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಜಾಸ್ತಿ. ನಿರಂತರ ವಿದ್ಯುತ್ ಅಗತ್ಯ ಇರುವವರಿಗೆ ಸೋಲಾರ್ ಪವರ್ ಸಿಸ್ಟಮ್ ಆಯ್ಕೆ ಮಾಡುವ ಮುನ್ನ ಪ್ರತಿ ಕಿಲೋವ್ಯಾಟ್ಗೆ 100 ಸ್ಕ್ವೇರ್ ಫೀಟ್ ಸ್ಪೇಸ್ ಅಗತ್ಯ. ಉದಾಹರಣೆಗೆ 5 ಕಿಲೋವ್ಯಾಟ್ಗೆ 500 ಸ್ಕ್ವೇರ್ ಫೀಟ್ ಸ್ಪೇಸ್ ಅಗತ್ಯ. ಉತ್ತಮ ಸೋಲಾರ್ ಪವರ್ ಜನರೇಷನ್ಗಾಗಿ ಸೋಲಾರ್ ಪ್ಯಾನೆಲ್ ಮೇಲೆ ಯಾವುದೇ ನೆರಳು ಬೀಳಬಾರದು. ಬ್ಯಾಟರಿ ಅಥವಾ ಗ್ರಿಡ್, ನಿಮ್ಮ ಪವರ್ ಕಟ್ ಫ್ರೀಕ್ವೆನ್ಸಿ ಅರಿತು ಆಯ್ಕೆ ಮಾಡಿಕೊಳ್ಳಿ. ಸಬ್ಸಿಡಿ ಲಭ್ಯವಿದೆಯೇ? ಯಾವ ವ್ಯವಸ್ಥೆ ಉತ್ತಮ? ಪವರ್ ಕಟ್ ಇಲ್ಲ ಆನ್-ಗ್ರಿಡ್, ಪವರ್ ಕಟ್ ಜಾಸ್ತಿ off grid, best of both hybrid.